ಸರ್ಕಾರಿ ನೌಕರರು ಪೊಲೀಸ್ ಕಾನ್ಸ್ಟೇಬಲ್ ಹಿಡಿದು ಪೊಲೀಸ್ ಅಧಿಕಾರಿಗಳವರೆಗೂ ಕಳ್ಳರಾಗ್ತಾ ಇದ್ದಾರಲ್ಲ, ಪೊಲೀಸ್ ಅಧಿಕಾರಿಗಳೇ ಕಳ್ಳರಾಗ್ತಾ ಇದ್ದಾರಲ್ಲ, ಆ ಕಳ್ಳರ ಮುಖವಾಡವನ್ನ ಕಳಿಸ್ತಾ ಇರುವಂತ ravikrishnareddy ಅವರು ನಿಜಕ್ಕೂ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳ್ತೀವ್ರಿ. ಈ ಕರ್ನಾಟಕಕ್ಕೆ ಇಂಥವರು ಮುಖ್ಯಮಂತ್ರಿ ಆಗಬೇಕ್ರಿ. ಈ ಕರ್ನಾಟಕದ ಮುಖ್ಯಮಂತ್ರಿ ravikrishnareddy ಅಂತವ್ರಾಗಬೇಕು. ನಿಜಕ್ಕೂ ಅವತ್ತು ನಮ್ಮ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಆಗತ್ತೆ, ಅವತ್ತಾಗತ್ತೆ.
ಮಾಡ್ಬೇಕು ಈಗ ಇವ್ರ ಮೇಲೆ.
ಎಫ್ I R ಮಾಡ್ಬೇಕು, ಇಲ್ಲಾಂದ್ರೆ ನಿಮ್ಮ ಮೇಲೆ ಕಂಪ್ಲೇಂಟ್ ಆಗುತ್ತೆ.
ಆಯ್ತು ಮಾಡೋಣ ಬಿಡಿ.
ಏನ್ ಮಾಡೋಣ ಬಿಡಿ, ಏನ್ ಹಂಗ ಮಾಡೋಣ ಬಿಡಿ ಅನ್ನೋದು.
ಯಾವಾಗ
ಮಾಡಿ ಬೇಗ, ಎಷ್ಟೊತ್ತು ಮಾಡ್ಬೇಕು?
ಯಾವಾಗ ಮಾಡ್ತೀರಪ್ಪ?
ಏನ್ ನಮ್ಗೇನೋ ಧಮಕಿ ಹಾಕ್ತೀರಾ? ಏನ್ ಮಾಡೋಣ ಬಿಡಿ, ಏನ್ ಮಾಡೋಣ ಬಿಡಿ, ನಮ್ ಇದ ನಿಮ್ ಜವಾಬ್ದಾರಿ ಇದು.
ಮಾಡ್ಬೇಕು ಈಗ್ಲೇ, ಈಗ್ಲೇ ಈಗ್ಲೇ ಆಕ್ಷನ್ ಹಾಕ್ಬೇಕು.
ಆಯ್ತು ಸರ್ ಮಾಡ್ತೀವಿ ಅನ್ಬೇಕು, ಏನ್ ಮಾಡೋಣ ಬಿಡಿ ಅನ್ನೋದು. ಆಯ್ತು ನೀವು ಕೊಟ್ಟಿದ್ದೀರಾ, ನಮ್ ಕರ್ತವ್ಯ ನಾವು ಮಾಡ್ತೀವಿ ಅನ್ಬೇಕು. ಮಾಡೋಣ ಬಿಡಿ ಅನ್ನೋದಕ್ಕೆ ನಮ್ ಕೇಳ್ತಾ ಇದೀವಾ, ಕಾಲು ಬೀಳ್ತಾ ಇದೀವಾ? ಹೇ ಬರ ಈ ಕಡೆ ತೆಗಿಯಪ್ಪ ಅದನ್ನ ಬಿಡಿಯ. ಪಾಪ ಆದರ್ಶ್ಗೆ ವಿಡಿಯೋ ಮಾಡ್ತಾ ಇಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ನಮ್ದೆಲ್ಲ ರೆಕಾರ್ಡ್ ಆಗ್ತಾ ಇಲ್ವಾ ಲೈವ್?
ಆಯ್ತು, ಏನ್ ಹೇಳಿ ಸರ್, ಒಳ್ಳೆ ಕತೆ.
ಏನ್ ಹೇಳಿ ತೆಗಿಸ್ರಿ ಅವನ್ನ, ಯಾವನ ಮೇಲೆ ಆಕ್ಷನ್ ತಗೊಳ್ರಿ.
ಏನ್ ಕರ್ಕೊಂಡ್ಬಾರ್ದು, ಸಮಾಧಾನ ಮಾಡ್ಕೊಳ್ಳಿ.
ಗೊತ್ತಾಗಲ್ವ ಏನ್ ಸಮಾಧಾನ ಮಾಡ್ಕೊಳ್ಳೋದು? ಏನ್ ಸಮಾಧಾನ ಮಾಡ್ಕೋಬೇಕು ನಿಮ್ಗೆ?
ಒಳ್ಳೆ ಕತೆ. ಏನಕ್ಕೆ ಸಡನ್ ಆಗಿ
ಅತ್ಯಾಚಾರ ಆಗ್ತಾ ಇದೆ, ರೇಪ್ ಆಗ್ತಾ ಇದೆ ಅಂದ್ರೆ ಆದ್ಮೇಲೆ ಕಂಪ್ಲೇಂಟ್ ಕೊಡಿ. ಏನ್ ಕೊಡೋದು? ನಿಮ್ ಕಣ್ ಮುಂದೆನೆ ಕಂಡುಹಿಡ್ತೀರ ಅವಾಗ.
ಎಲ್ಲ
ಇಷ್ಟೊತ್ತಿಗೆ ಕಂಪ್ಲೇಂಟ್ ತೆಗೆದುಕೊಳ್ಳೋ ಅಗತ್ಯನೇ ಇರಲಿಲ್ಲ ನೀವು.
ಹಾ, ಏನು ತೊತ್ತುಗಳ
ಈಗ ಆಯ್ತು ಬಿಡಿ, ಸಮಾಧಾನ.
ಇವಾಗ ಬೇಕಾ ಇಲ್ವಾ?
ಕೆಲಸ ಮಾಡ್ತಿದ್ದೀರಾ? ಯಾವ ನಿಮ್ದು?
ಇದು
ಕರ್ನಾಟಕದಲ್ಲಿ ಹುಟ್ಟು ಬೆಳೆದಿದ್ದೀರಾ? ಯಾವ ಕೋಟಾರಿ ನಿಮ್ದು? ಒಂದು ಒಂದೂವರೆ ಕೋಟಿಗೆಲ್ಲ ದುಡ್ಡು ಕೊಟ್ಟು ಇಡಿಯಟ್ಗಳೆಲ್ಲ ಇವತ್ತು ನಮ್ಮ ಎಸ್ ಐಗಳಾಗ್ಬಿಟ್ಟು ದೇಶನ ಅಡ ಇಟ್ಬಿಟ್ಟಿದ್ದಾರೆ ಲೋಫರ್ಗಳಿಗೆ, ಲುಚ್ಚಾಗಳಿಗೆ. ನಿನ್ನೆ ತಾನೇ ಒಬ್ಬ ಅರೆಸ್ಟ್ ಆಗಿದ್ದಾನೆ ಗೊತ್ತಲ್ಲ, ಸ್ಟೇಟ್ಗೆ ಫಸ್ಟ್ ಅಂತೆ ಅವನು ಇಡಿಯಟ್. ಅವರಪ್ಪ ಯಾವ್ದೋ ರಾಜಕಾರಣಿನಂತೆ, ರಾಜಕಾರಣಿ ಮಗ ಬೇರೆ ಅವನು.
ಆಯ್ತು, ಅವ್ರ ಹತ್ರ ಹೋಗಿ ಕೇಳ್ಕೊಳ್ಳಿ ಇಲ್ಲಿ.
ನಿಮ್ಗೆಲ್ಲ ಕಾಕಿ ಬಟ್ಟೆಗೆ ಗೌರವ ಕೊಡ್ಬೇಕು.
ನಾವು ಆ ತರದವ್ರು ಅಲ್ಲ ಅಂದ್ರೆ ನೀವು ಈ ಕೆಲಸ ಮಾಡ್ಬೇಕು ಇಮಿಡಿಯೇಟ್ ಆಗಿ.
ಆ ಪಾಪ ಅವ್ರ ಮಧುಕರ್ ಶೆಟ್ಟಿ ಅಂತ ಒಬ್ರು ಇದ್ರು, ಅವ್ನು ಎಂ ಎಲ್ ಎ ಆಫೀಸ್ಗೆ ನುಗ್ಗಿ ಶಾಸಕರ ಭವನಕ್ಕೆ ಎಳ್ಕೊಂಡು ಬಂದಿದ್ರು, ಅವನ ಜೈಲ್ಗೆ ಹಾಕಿದ್ರು. ಅದಿರು ಅದಿರಿ ಪೊಲೀಸು. ನಾವೆಲ್ಲ ನೀವು ನಿಮ್ ಡಿಪಾರ್ಟ್ಮೆಂಟ್ ಅವ್ರು ಕೂಡ ಅವ್ರ ಮಾನ ಮರ್ಯಾದೆ ಗೌರವ ಕೊಡ್ಲಿಲ್ಲ ಸತ್ತಾಗ. ಅದೇ ಶಾಸಕರ ಭವನದಲ್ಲಿ ನಾವು ಸಭೆ ಮಾಡಿದ್ವಿ ಮಧುಕರ್ ಶೆಟ್ಟಿಗೆ.
ravikrishnareddy ಅಂದ್ರೇನೆ ಫೈರ್. ನೋಡಿ, ನೀವು ಈ ಕರ್ನಾಟಕದಲ್ಲಿ ಜೆ ಸಿ ಬಿ ಪಕ್ಷ ಅಂತ ಏನ್ ಹೇಳ್ತೀವಿ ನಾವು, ಈ ಜೆ ಸಿ ಬಿ ಪಕ್ಷಗಳಿಗೆ ಪರ್ಯಾಯವಾಗಿ ಯಾವುದಾದ್ರೂ ಒಂದು ಪ್ರಬಲವಾದಂತಹ ಪಕ್ಷ ಇದ್ರೆ ಅದು ಇವತ್ತು ನಮ್ಮ ಕಣ್ಣು ಮುಂದೆ ಕಾಣ್ತಾ ಇರುವುದು ಕೆ ಆರ್ ಎಸ್ ಪಕ್ಷ. ನಾ ಹಿಂದೆನೂ ಹೇಳಿದ್ದೆ, ಇವತ್ತು ಅದೇ ಹೇಳ್ತಾ ಇದ್ದೀನಿ. ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುತ್ತಿರುವಂತಹ ಈ ಕೆ ಆರ್ ಎಸ್ ಸೈನಿಕರಿಗೆ ನನ್ನದೊಂದು ಸಲಾಂ. ಅವತ್ತು ಹೇಳ್ತೀನಿ, ಇವತ್ತು ಹೇಳ್ತೀನಿ, ನಾಳೆನೂ ಹೇಳ್ತೀನಿ. ನೋಡಿ, ರಾಜಕಾರಣಿಗಳು ರಾಜಕಾರಣಿಗಳ ಮುಖವಾಡವನ್ನ ಬಯಲಾಗ್ತಾ ಇದೆ. ಈ ಸರ್ಕಾರಿ ನೌಕರರು ಪೊಲೀಸ್ ಕಾನ್ಸ್ಟೇಬಲ್ ಹಿಡಿದು ಪೊಲೀಸ್ ಅಧಿಕಾರಿಗಳವರೆಗೂ ಕಳ್ಳರಾಗ್ತಾ ಇದ್ದಾರಲ್ಲ, ಪೊಲೀಸ್ ಅಧಿಕಾರಿಗಳೇ ಕಳ್ಳರಾಗ್ತಾ ಇದ್ದಾರಲ್ಲ, ಆ ಕಳ್ಳರ ಮುಖವಾಡವನ್ನ ಕಳಿಸ್ತಾ ಇರುವಂತ ravikrishnareddy ಅವರು ನಿಜಕ್ಕೂ ನಿಜಕ್ಕೂ ಹ್ಯಾಟ್ಸ್ ಆಫ್ ಹೇಳ್ತೀವ್ರಿ. ಈ ಕರ್ನಾಟಕಕ್ಕೆ ಇಂಥವರು ಮುಖ್ಯಮಂತ್ರಿ ಆಗಬೇಕ್ರಿ.
ಈ ಕರ್ನಾಟಕದ ಮುಖ್ಯಮಂತ್ರಿ ravikrishnareddy ಅಂತವರಾಗಬೇಕು. ನಿಜಕ್ಕೂ ಅವತ್ತು ನಮ್ಮ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಆಗುತ್ತೆ, ಅವತ್ತಾಗುತ್ತೆ. ಆರಂಭದಲ್ಲಿ ಕೆ ಆರ್ ಎಸ್ ಪಕ್ಷ ಅಂತಂದ್ರೆ ಇವರು ಏನೋ ಅನ್ಕೊಂಡಿದ್ರು, ಆದರೆ ಇವತ್ತು ಅದು ಬೆಳೀತಾ ಇರುವಂತಹ ರೀತಿ ನಮ್ಮ ಜನನೂ ಅಷ್ಟೇನೆ, ನಮ್ಮ ಜನನೂ ಅಷ್ಟೇನೆ ಇಂಥವರನ್ನ ಬೆಂಬಲಿಸಬೇಕು. ಇಂಥವರು ಈ ಕೆ ಆರ್ ಎಸ್ ಪಕ್ಷದಿಂದ ಶಾಸಕರುಗಳಾಗಬೇಕು. ಕೆ ಆರ್ ಎಸ್ ಪಕ್ಷದ ravikrishnareddy ಪರ್ಟಿಕ್ಯುಲರ್ ಆಗಿ ನಾವು ಹೇಳ್ತೀವಿ, ಈ ವ್ಯಕ್ತಿ ಈ ರಾಜ್ಯದ ಮುಖ್ಯಮಂತ್ರಿ ಆದರೆ ಇಡೀ ರಾಜ್ಯ ಸುಭಿಕ್ಷ ಆಗುತ್ತೆ, ಭ್ರಷ್ಟಾಚಾರ ನಿರ್ಮೂಲನೆ ಆಗುತ್ತೆ. ನಾವು ಅನ್ಕೊಂಡ್ವಿ ಇವತ್ತು ಉಪೇಂದ್ರ ಬರ್ತಾರೆ, ಪ್ರಜಾಕೀಯ ಮಾಡಿದ್ದಾರೆ, ಏನೋ ಒಂದು ಬದಲಾವಣೆ ತರ್ತಾರೆ ಅಂತೇಳಿ. ಆದರೆ ಉಪೇಂದ್ರ ರವರು ಸೋಷಿಯಲ್ ಮೀಡಿಯಾ ಬಿಟ್ಟು ಹೊರಗಡೆ ಬಂದಿಲ್ಲ. ಅವ್ರ ಐಡಿಯಾಸ್ ಚೆನ್ನಾಗಿದೆ, ಉಪೇಂದ್ರರವರ ಐಡಿಯಾಸು ತುಂಬ ಚೆನ್ನಾಗಿದೆ, ಅವರ ದೂರದೃಷ್ಟಿ ಚೆನ್ನಾಗಿದೆ. ಆದರೆ ಇದನ್ನ ವ್ಯವಸ್ಥೆಯನ್ನು ಬದಲಾವಣೆ ಮಾಡೋದಕ್ಕೆ ಉಪೇಂದ್ರರವರು ಫೀಲ್ಡ್ಗೆ ಇಳಿಬೇಕಾಗಿತ್ತು, ಇಳಿಲಿಲ್ಲ. ಅನಿವಾರ್ಯವಾಗಿ ಈಗ ಕೆ ಆರ್ ಎಸ್ ಪಕ್ಷದ ravikrishnareddy ಅವರು ಇದ್ದಾರೆ. ನಿಜಕ್ಕೂ ಅವರ ಒಂದೊಂದು ಮಾತುಗಳು, ಒಂದೊಂದು ಹೋರಾಟಗಳನ್ನು ನೋಡ್ತಾ ಇದ್ರೆ ನಿಜಕ್ಕೂ ನಮಗೆ ಖುಷಿ ಆಗುತ್ತೆ ರೀ. ಅಳಿದು ಹೋಗ್ತಾ ಇರುವಂತಹ ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಸಂವಿಧಾನವನ್ನು ತಿಂದು ಮುಗಿಸ್ತಾ ಇರುವಂತಹ ಈ ಭ್ರಷ್ಟ ರಾಜಕಾರಣಿಗಳು, ಭ್ರಷ್ಟ ಕಾರ್ಯಾಂಗ ವ್ಯವಸ್ಥೆದ ನೌಕರರಲ್ಲಿ ಭಯವನ್ನ ಹುಟ್ಟಿಸಿ ಈ ಸಂವಿಧಾನದ ಆಶಯಗಳನ್ನು, ಪ್ರಜಾಪ್ರಭುತ್ವದ ಆಶಯಗಳನ್ನು ತಿಳಿಸ್ತಾ ಇರುವಂತಹ ravikrishnareddyಯವರು ನಿಜಕ್ಕೂ ಮುಂದಿನ ದಿನಗಳಲ್ಲಿ, ಮುಂದಿನ ಚುನಾವಣೆಯಲ್ಲಿ ಇಂಥವರನ್ನ ನಾವು ಆಯ್ಕೆ ಮಾಡಬೇಕು. ಯಾವನೋ ಒಂದು ಸಾವಿರ ಕೊಡ್ತಾನೆ, ಎರಡು ಸಾವಿರ ಕೊಡ್ತಾನೆ, ಎಲೆಕ್ಷನ್ ಟೈಮ್ನಲ್ಲಿ ನಾನು ಏನೋ ಮಾರ್ಕೆಟಿಂಗ್ ಮಾಡ್ಕೊಳಕ್ ಬರ್ತಾನೆ. ಈ ರಾಜಕೀಯ ಪಕ್ಷಗಳಿದಾವಲ್ಲ, ಜೆ ಸಿ ಬಿ ಪಕ್ಷಗಳಿದಾವಲ್ಲ, ಈ ರಾಜಕೀಯ ಪಕ್ಷಗಳು ಏನೋ ಓಟುಗಳನ್ನು ಖರೀದಿ ಮಾಡ್ತಾವಲ್ಲ, ಇವರುಗಳನ್ನು ಧಿಕ್ಕರಿಸಿ, ಇವರುಗಳನ್ನು ಧಿಕ್ಕರಿಸಿ ಕೊಡಿ, ಇಂಥವ್ರಿಗೆ ಅವಕಾಶ ಕೊಡಿ. ನಿಜಕ್ಕೂ ಇವರ ಹೋರಾಟ ಎಲ್ಲರಿಗೂ ಸ್ಫೂರ್ತಿ ಆಗ್ತಾ ಇದೆ. ಪೊಲೀಸ್ ಅಧಿಕಾರಿಗಳಿಗೆ ಚಳಿ ಬಿಡಿಸ್ತಾ ಇದ್ದಾರಲ್ಲ, ನಿಜಕ್ಕೂ ನಿಮ್ಮ AKSHARA MEDIA ಹೆಮ್ಮೆಯಿಂದ ಹೇಳ್ಕೊಳ್ಳುತ್ತೆ, ಇಂತಹ ಒಬ್ಬ ಹೋರಾಟಗಾರರು, ಇಂತಹ ಒಂದು ಕೆ ಆರ್ ಎಸ್ ಪಕ್ಷ ಇವತ್ತು ನಮ್ಮ ಕರ್ನಾಟಕದಲ್ಲಿ ಇದೆ. ಹಳದಿ ವೀರರು, ಹಳದಿ ಸೈನ್ಯ ಏನಿದೆಯಲ್ಲ, ಇದು ನಮ್ಮ ಮುಂದೆ ಇದೆ. ಈ ಸೈನ್ಯಕ್ಕೆ ನಾವು ಅಧಿಕಾರ ಕೊಟ್ಟರೆ ಹಂಡ್ರೆಡ್ ಪರ್ಸೆಂಟ್ ಕರ್ನಾಟಕ ಭ್ರಷ್ಟಾಚಾರ ಮುಕ್ತ ಕರ್ನಾಟಕ ಆಗುತ್ತೆ. ಹ್ಯಾಟ್ಸ್ ಆಫ್ ಹೇಳ್ತೀವಿ ನಿಮಗೆ, ಕೆ ಆರ್ ಎಸ್ ಸೈನಿಕರಿಗೆ ಹ್ಯಾಟ್ಸ್ ಆಫ್ ಹೇಳ್ತೀವಿ. ನಾವು ನಿಜಕ್ಕೂ ಇಂತಹ ಹೋರಾಟಗಾರರನ್ನ ನೋಡ್ತಾ ಇದ್ದೀವಲ್ಲ, ravikrishnareddy ಅಂತ ಹೋರಾ ಅವಂತಹ ಹೋರಾಟಗಾರರನ್ನ ನಾವು ನಮ್ಮ ನಮ್ಮ ಜೊತೆಲಿ ಇದ್ದಾರಲ್ಲ, ನಾವು ಹೆಮ್ಮೆ ಪಡೋಣಂತೆ. ನಿಜಕ್ಕೂ ನನ್ನದೊಂದು ಆಸೆ, ವೈಯಕ್ತಿಕ ಆಸೆ ಅಂತಂದರೆ ಕೆ ಆರ್ ಎಸ್ ಪಕ್ಷದ ravikrishnareddy ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಬೇಕು, ಕೆ ಆರ್ ಎಸ್ ಪಕ್ಷದ ಸೈನಿಕರುಗಳು ಶಾಸಕರ ಆಗಬೇಕು, ವಿಧಾನಸಭೆಯಲ್ಲಿರಬೇಕು. ಇದು ನನ್ನ ವೈಯಕ್ತಿಕ ಆಸೆ, ನನ್ನ ವೈಯಕ್ತಿಕ ಕನಸು, ವೈಯಕ್ತಿಕ ಆಶಯ ಕೂಡ ಆಗಬೇಕು. ಪ್ರಯತ್ನ ಮಾಡಿ. ಈ ರಾಜ್ಯದ ಜನತೆ ಸ್ವಾಭಿಮಾನದಿಂದ, ಸ್ವಾವಲಂಬನೆಯಿಂದ ಬದುಕುತ್ತಿರುವಂಥ ರಾಜ್ಯದ ಜನತೆ, ನಾವು ಕನ್ನಡಿಗರು, ಇವರನ್ನ ಆಯ್ಕೆ ಮಾಡುವಂತಹ ಕೆಲಸ ನಾವು ಮಾಡಬೇಕಾಗತ್ತೆ. ಸ್ನೇಹಿತರೆ, ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇದೆ, ಧ್ವನಿ ಎತ್ತುತ್ತಾ ಇದೆ. ನಿಮ್ಮ AKSHARA MEDIA ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ. ನನಗೆ ಸಿಕ್ಕಿರುವಂತಹ ಸಮಯವನ್ನು ಈ ವ್ಯವಸ್ಥೆಯ ವಿರುದ್ಧ ಏನಿದಾರಲ್ಲ ಅವರ ಮುಖವಾಡವನ್ನು ಕಳಚುವಂತಹ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾನೆ. AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.
ಜನರ ಯಾರು ಹೇಳೋರು ಕೇಳೋರು ಯಾರು ಇಲ್ಲ, ನಮ್ಮದೇ ಅಂತ ಸದ್ಯ ನಾವು ಆಚೆಗೆ ಬಂದಿದ್ದೀವಿ. ಈಗ ನಮ್ಮನ್ನ ನಾವು ನ್ಯಾಯ ಕೇಳ್ತಾ ಇದೀವಿ, ಸಂವಿಧಾನ ಇಟ್ಕೊಂಡು ಓಡಾಡ್ತಾ ಇದೀವಿ, ಅದಕ್ಕೆ ನಿಮ್ಗೆ ಆಗ್ತಾ ಇಲ್ಲ. ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರೌಡಿಗಳೇ ಎಷ್ಟೋ ವಾಸಿ ಇದ್ರು, ಅಟ್ಲೀಸ್ಟ್ ಗ್ಯಾರಂಟಿ ಇತ್ತು, ಇವ್ನ್ ರೌಡಿ, ಇವ್ನ್ ಕಾನೂನು ಬಾಹಿರ ಕೃತ್ಯ ಮಾಡ್ತಾ ಇದ್ದಾನೆ, ಇವ್ ನಾವು ದುಡ್ಡು ಕೊಟ್ರೆ ನಾವು ಸೇಫ್ ಅಂತ. ನಿಮ್ಗೆ ಯಾಕ್ರಿ ಕೊಡ್ಬೇಕು? ಮಾಮೂಲಿ ಅಂಗಡಿನಲ್ಲಿ ವ್ಯಾಪಾರ ಮಾಡುವಂತವ್ರೆಲ್ಲ, ತರಕಾರಿ ವ್ಯಾಪಾರ ಮಾಡುವಂತವರೆಲ್ಲ ಮಾಮೂಲಿ ಕೊಡ್ಬೇಕಾ ನಿಮ್ಗೆ? ಸಂಬಳ ಸಾಕಾಗಲ್ವಾ? ಸಂಬಳ ಸಾಕಾಗಿಲ್ಲ ಅಂದ್ರೆ ಬಟ್ಟೆ ಬಿಸಾಕಿ ಭಿಕ್ಷೆ ಬೇಡ ಬದುಕಿ. ಯಾವ್ಯಾವ್ದೋ ರಾಜ್ಯದಿಂದ ಬಂದು ಸಿಗ್ನಲ್ ಅಲ್ಲಿ ಭಿಕ್ಷೆ ಬೇಡ್ತಾ ಇದ್ದಾರೆ. ಈ ರಾಜ್ಯದ ಜನರಿಗೆ ಊಟ ಹಾಕೋದಿಕ್ಕೆ ರಾಜ್ಯದಲ್ಲಿ ದುಡ್ಡಿಲ್ವಾ? ರಾಜ್ಯದ ಜನರಲ್ಲಿ ನಿನ್ನೆ ನೋಡಿ ಅಲ್ಲೆಲ್ಲೋ ಬಿಹಾರಲ್ಲಿ ಅವನು ಪಾಪ ಮೂರ್ ದಿವಸ ಮಗ ಮಗ ಮನೆಗ್ ಬಂದಿಲ್ಲ. ಅಪ್ಪ ಅಮ್ಮ ನನ್ ಮಗ ಎಲ್ಲೋದ ಅಂದ್ರೆ ಪೊಲೀಸಿಂದ ಫೋನ್ ಬಂತು, ನಿಮ್ ಮಗ ಹೆಣವಾಗಿ ಆಸ್ಪತ್ರೆಯಲ್ಲಿ ಬಿದ್ದಿದ್ದಾನೆ ಅಂತ. ಆಸ್ಪತ್ರೆಯಲ್ಲಿ ಹೆಣ ತಗೊಳಕ್ ಹೋದ್ರೆ ಐವತ್ ಸಾವಿರ ಕೇಳ್ತಾರಂತೆ ಆಸ್ಪತ್ರೆಯಲ್ಲಿ ಹೆಣ ಕೊಡೋದಿಕ್ಕೆ. ಅವ್ರೇನ್ ಮಾಡಿದ್ರು, ಅಪ್ಪ ಅಮ್ಮ ಮುದುಕರು ವಯಸ್ಸಾದವರು ಭಿಕ್ಷೆ ಎತ್ತಿದ್ರು. ಈ ತರ ಲಂಚ ಕೇಳ್ತಾ ಇದಾರೆ, ಐವತ್ ಸಾವಿರ ಲಂಚ ಕೇಳ್ತಾ ಇದಾರೆ ಆಸ್ಪತ್ರೆಯಲ್ಲಿ, ನನ್ಗೆ ನನ್ನ ಹತ್ರ ದುಡ್ಡಿಲ್ಲ ಕೊಡಿ ಅಂತೇಳಿ ಭಿಕ್ಷೆ ಎತ್ತಾ ಇದ್ದಾನೆ.
ಅಲ್ಲ, ಇವರು ಎಳ್ನೀರ್ ಮರೋರ್ಗೆಲ್ಲ ಹತ್ತು ಎಳ್ನೀರ್ ಕೊಡ್ಬೇಕಂತ ಎಳ್ನೀರ್ ಪೊಲೀಸರಿಗೆ.
ಹೌದಾ?
ಸೊ ಅವರು ಅಲ್ಲಿ ನಮ್ಮ ಆಫೀಸ್ ಪಕ್ಕ ರಾಜಾಜಿನಗರದಲ್ಲಿ ಹೇಳ್ತಾ ಇದ್ರು.
ಯಾರು ಯಾವ ಯಾವ ಹಾ
ಸೊ ಅವ್ರಿಗೆ ಅವ್ರದ್ದೆಲ್ಲ ಎಳ್ನೀರ್ ಮಾರೋದೆಲ್ಲ ಡಿಸ್ಟರ್ಬ್ ಆಗುತ್ತೆ, ಅದು ಸಮಸ್ಯೆ ಆಗುತ್ತೆ ಇದಕ್ಕೆ ಬೆಂಗಳೂರಿಗೆ.
ಹಾ ಇದು ಸಮಸ್ಯೆ ಆಗಲ್ಲ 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 ಇವೆಲ್ಲ ಆಗಲ್ಲ.
ಅದೇ ಫ್ಲೆಕ್ಸ್ಗಳ ಸಮಸ್ಯೆ ಆಗಲ್ಲ. ಫ್ಲೆಕ್ಸ್ ಅವ್ರ ಹತ್ರ
ಇವೆಲ್ಲ ಯಾಕಂದ್ರೆ ಇವರು ದೇವತಾ ಪುರುಷರಲ್ವಾ, ಅವ್ರ ಮನೆ ಗುಲಾಮ್ರಲ್ವಾ ಇವರು, ಹಾಗಾಗಿ ಗುಲಾಮರಿಗೆ ಇದು ಯಾವ್ದು ತೊಂದರೆ ಆಗಲ್ಲ.
ಕೇಳಕ್ಕೆ ಆಗಲ್ವಲ್ಲ ಅವ್ರಿಗೆ. ಫ್ಲೆಕ್ಸ್ ಫ್ಲೆಕ್ಸ್ ಅಲ್ಲಿ
ಕರ್ರೇನಪ್ಪ ಹೇಳಬಲ್ಲಿನಾ ಅಣ್ಣ? ಯಾರಿಗೆ ಹೇಳಿದ್ದೀರಾ?
ಜಾಯಿಂಟ್ ಕಮಿಷನರ್ ಫೋನ್ ಮಾಡಿದ್ದೆ,
ಒಂದ್ ನಿಮಿಷ ಇರ್ರಿ. ಹಾ
ಅವರು ಕಳಿಸ್ತೀನಿ ಅಂತ ಹೇಳ್ತಾರೆ, ಹೇಳಿದ್ದಾರೆ.
ಅಲ್ಲ, ಈಗ ಇವರು ಪೊಲೀಸ್ ಬಂದಿದಾರಲ್ಲ, ಈಗ ನಾವು ನಮ್ಮನ್ನ ಅರೆಸ್ಟ್ ಆಡಿದ್ರು ಪರವಾಗಿಲ್ಲ, ನಾವು ಇಲ್ಲಿ ಧರಣಿ ಕೂತ್ಕೊಳ್ಳೋದೆ.
ಹ್ಮ್,
ನೀ ಕಾನೂನು ಸುವ್ಯವಸ್ಥೆ, ನಾವೇನು ಯಾವುದೇ ಟ್ರಾಫಿಕ್ ಇಲ್ಲಿ ತನಕ ತೊಂದರೆ ಮಾಡಿಲ್ಲ. ಆದ್ರೆ ಇದು ಇವತ್ತು ಬಗೆ ಹರಿಬೇಕು ಇವತ್ತು ನಮ್ಗೆ.
ಬಹುಶಃ ಅತಿ ಹೆಚ್ಚು ಆರ್ ಆರ್ ನಗರದಲ್ಲ ಇಲ್ಲೇ ಫ್ಲೆಕ್ಸ್ಗಳದ್ದು.
ಹೌದು, ಎಲ್ಲ ಕಡೆನೂ.
ಇವತ್ತಪ್ಪ ಬೇರೆ ಕಡೆಗಳಲ್ಲೂ ಇದೆ, ಇಡೀ ಬೆಂಗಳೂರಲ್ಲಿ ಇದೇನೆ ರೋಗ, ಯಾವನು ಹೇಳೋನಿಲ್ಲ ಕೇಳೋನಿಲ್ಲ. ಆದ್ರೆ ಇವತ್ತು ಆರ್ ಆರ್ ನಗರದಲ್ಲಿ ಅಲ್ಲಿಂದ ಯಶವಂತಪುರ ಮತ್ತಿಕೆರೆಯಿಂದ ಜೆ ಪಿ ಪಾರ್ಕ್ ಇಂದ ಹಿಡಿದು ಇಲ್ಲಿ ತನಕ ಹತ್ತು ಕಿಲೋಮೀಟರ್ ಇಲ್ವಾ ಅದು, ಹತ್ತು ಕಿಲೋಮೀಟರ್ ಉದ್ದಕ್ಕೂ ಏನೋ ಸಿಎಂ ಬರ್ತಾನಂತೆ, ಸಿಎಂ ಇಲ್ಲೇನೋ ಫಾರ್ಟಿ ಪರ್ಸೆಂಟ್ ಕಮಿಷನ್ ಗುದ್ಲಿ ಪೂಜೆ ಮಾಡ್ತಾನಂತೆ. ಇವ್ರಿಗೆಲ್ಲ ನಾವು ಮರ್ಯಾದೆ ಕೊಟ್ಕೊಂಡು ದೊಡ್ಡ ಮನುಷ್ಯ ಅಂತ ಹೇಳ್ಕೊಂಡು
ಡಿ ಸಿ ಪಿಗೂ ಫೋನ್ ಮಾಡಿ ಇದೇ ರೀತಿ ಆಗ್ತಾ ಇದೆ, ಅವ್ರಿಗೆ ಯಾರು ಡಬಲ್ ಇನೋ ಅಥವಾ ಬಿ ಬಿ ಎಂ ಪಿ ಕಮಿಷನರ್ಗೋ ಫೋನ್ ಮಾಡಿ ಇಮಿಡಿಯೇಟ್ ಆಗಿ ಆಕ್ಷನ್ ಆಗ್ಬೇಕು ಅಂತ ಹೇಳಿ.
ಏ ಅಣ್ಣ, ಯಾವನೇನು ಅಂತ ಗೊತ್ತಾಗೋದಿಲ್ಲ. ದಲಾಲಿಗಳ ಯಾರು ನೀವು? ಸರ್ಕಾರಿ ಅಧಿಕಾರಿಗಳ ದಲಾಲಿಗಳ? ನಾಚಿಕೆ ಇಲ್ಲ ನಿಮ್ಗೆ ಸರ್ಕಾರಿ ಕರ್ತವ್ಯ ನಿರ್ವಹಿಸುವಾಗ ಬ್ಯಾಗ್ ಇಟ್ಕೋಬೇಕು ಅಂತ. ಏ ಅಣ್ಣ.